ಎಪ್ಪತ್ತು ವರ್ಷದ ನಾಟಿ ಔಷಧಿ ಕೊಡುವ ಅಜ್ಜ ಹೇಳಿಕೊಟ್ಟಂಥ ಈ ರಹಸ್ಯವನ್ನು ಮಾಡಿ. ಇನ್ಮುಂದೆ ಹುಳುಕು ಹಲ್ಲು, ಬಾಯಿಯ ದುರ್ವಾಸನೆ ಎಲ್ಲ ಸಮಸ್ಯೆಗಳು ಕೂಡ ಮಾಯ ಆಗುತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಯಾರಿಗೆಲ್ಲ ಊಟವನ್ನು ತಿಂದ ತಕ್ಷಣ ಬಾತ್ರೂಮ್ಗೆ ಹೋಗುವಂಥ ಸಮಸ್ಯೆ ಇರುತ್ತೆ, ಸಾಮಾನ್ಯವಾಗಿ ಅವರಿಗೆ ಜಂತು ಹುಳುವಿನ ಸಮಸ್ಯೆ ಕೂಡ ಇರುತ್ತೆ ಅಥವಾ ಹೊಟ್ಟೆ ಕೆಟ್ಟಿರುತ್ತೆ. ಆ ರೀತಿಯ ಸಮಸ್ಯೆ ಇರುವಂಥವರು ನೋಡಿ, ಬೇವಿನ ಸೊಪ್ಪಿನ ಚಿಗುರನ್ನು ತಗೊಳ್ಳಿ. ಆದಷ್ಟು ಚಿಗುರು ಎಲೆಗಳನ್ನು ತಗೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ನೀವು ಬೇವಿನ ಎಲೆಗಳನ್ನು ಸ್ವಲ್ಪ ಬಲ್ತಿರೋಂಥದ್ದಾದರೂ ಸರಿಯೇ, ಆ ಎಲೆಗಳನ್ನು ತಗೊಂಡು ಈ ರೀತಿ ಚೆನ್ನಾಗಿ ತೊಳೆದು ಕುಟಾಣಿಗೆ ಹಾಕಿ ಕುಟ್ಕೋಬೇಕಾಗತ್ತೆ. ಕುಟ್ಕೊಂಡು ನಂತರ ಉಗುರು ಬೆಚ್ಚಗಿನ ಬಿಸಿ ನೀರನ್ನು ತಗೋಬೇಕಾಗತ್ತೆ. ಕುಟ್ಟಿರೋಂಥ ಬೇವಿನ ಸೊಪ್ಪಿನ ರಸವನ್ನು ಐದರಿಂದ ಆರು ತೊಟ್ಟಾಗೋಷ್ಟು ಈ ಒಂದು ಬಿಸಿ ನೀರಿನ ಜೊತೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಬೆಳಿಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಕುಡಿಯೋದ್ರಿಂದ ನೋಡಿ, ಆದಷ್ಟು ಬೇಗ ನಿಮಗೇನಾದರೂ ದೇಹದಲ್ಲಿ ರಕ್ತ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಪದೇ ಪದೇ ಊಟ ತಿಂದ ತಕ್ಷಣ ಬಾತ್ರೂಮ್ಗೆ ಹೋಗೋ ಸಮಸ್ಯೆ ಇದ್ದರೆ ಮಾಯ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಕುಟಾಣಿಯನ್ನು ತಗೊಂಡಿದ್ದೀನಿ. ಕುಟಾಣಿಯಲ್ಲಿ ನೋಡಿ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಜೊತೆಗೆ ಒಂದು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಒಂದೇ ಒಂದು ಲವಂಗ ಮತ್ತು ಏಲಕ್ಕಿಯನ್ನು ತಗೊಂಡು ನೋಡಿ, ಆ ಏಲಕ್ಕಿ ಸಿಪ್ಪೆನ ತೆಗೆದು ಈ ರೀತಿ ಒಳಗಡೆ ಇರುತ್ತಲ್ಲ ಬೀಜದ ಭಾಗಗಳನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ತರಿ ತರಿಯಾಗಿ ಕುಟ್ತಾ ಇದ್ದೀನಿ. ಯಾರಿಗೆಲ್ಲ ತುಂಬ ದೌರ್ಬಲ್ಯತೆ ಅನ್ನೋದು ಕಾಡ್ತಾ ಇದೆ, ತುಂಬ ವೀಕ್ ಇದ್ದೀನಿ ನಾನು, ಪದೇ ಪದೇ ಹುಷಾರು ತಪ್ತಾ ಇದ್ದೀನಿ ಅಂತ ನರಳ್ತಾ ಇರ್ತಾರೆ, ಕೊರಗ್ತಾ ಇರ್ತಾರೆ, ಅವ್ರಿಗೆ ಖಂಡಿತ ಈ ವಿಡಿಯೋನ ನೀವು ಶೇರನ್ನು ಮಾಡಿ. ಮೆತ್ತಗಿರೋಂಥ ಖರ್ಜೂರವನ್ನು ತಗೋಬೇಕಾಗತ್ತೆ. ಕ್ಲೀನಾಗಿ ತೊಳೆದು ಮಧ್ಯದಲ್ಲಿರುವಂಥ ಬೀಜನ ತೆಗೆದು ಕುಟ್ಕೊಂಡಿರೋಂಥ ಈ ಮಿಶ್ರಣವನ್ನು ಖರ್ಜೂರದ ಒಳಗೆ ತುಂಬಿ ಮೇಲ್ಭಾಗದಲ್ಲಿ ಚೂರಿ ಚೂರು ಜೇನುತುಪ್ಪವನ್ನು ಹಾಕಿ ಇದನ್ನು ನೀವು ಪ್ರತಿದಿನ ಮುಂಜಾನೆಯ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಪ್ರತಿದಿನ ಇದೊಂದನ್ನು ತಿನ್ನಿ, ಭೀಮ ಬಲ ಅನ್ನೋದು ಬರುತ್ತೆ, ಅಷ್ಟು ಸ್ಟ್ರಾಂಗ್ ಆಗ್ತೀರಾ. ಯಾರಿಗೆಲ್ಲ ರಕ್ತಹೀನತೆ ಸಮಸ್ಯೆ ಇರುತ್ತೆ ಅದು ಕೂಡ ದೂರ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಒಂದು ವೀಳ್ಯದೆಲೆ, ಒಂದು ಬೆಳ್ಳುಳ್ಳಿ, ಚೂರೇ ಚೂರು ತುಳಸಿ ಸಾಕು. ಯಾರಿಗೆಲ್ಲ ತುಂಬ ದಿನಗಳಿಂದ ಪದೇ ಪದೇ ಹುಳುಕಡ್ಡಿ ಆಗುವಂಥದ್ದು ಅಥವಾ ಬಿಳಿ ಮಚ್ಚೆಯ ಸಮಸ್ಯೆ ಅಥವಾ ರಿಂಗ್ ವಾಮ್ ಕಜ್ಜಿ ಸಮಸ್ಯೆ ಇರುತ್ತೆ ನೋಡಿ, ಅವರು ಕೂಡ ಇದನ್ನು ಖಂಡಿತ ಬಳಸಿ ನೋಡಿ, ಶಾಕ್ ಆಗ್ತೀರಾ. ಒಂದು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ತುಳಸಿ, ಒಂದೇ ಒಂದು ವೀಳ್ಯದೆಲೆ, ಇದಿಷ್ಟನ್ನು ತಗೋಬೇಕಾಗುತ್ತೆ. ಎಲೆ ಮತ್ತು ತುಳಸಿನ ಕ್ಲೀನಾಗಿ ತೊಳೆದು ಈ ಥರ ಕುಟಾಣಿಗೆ ಹಾಕಿ ಚೆನ್ನಾಗಿ ಇದನ್ನು ಜಜ್ಕೋಬೇಕಾಗತ್ತೆ, ನುಣ್ಣಗೆ ಜಜ್ಕೋಬೇಕು. ಈ ರೀತಿ ಜಜ್ಕೊಂಡ ನಂತರ ಇದರ ರಸವನ್ನು ತಗೋಬೇಕಾಗತ್ತೆ. ವೀಳ್ಯದೆಲೆ ಮತ್ತು ತುಳಸಿಲಂತೂ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಅನ್ನೋದಿರುತ್ತೆ, ತುಂಬಾ ಒಳ್ಳೆಯದು ತುಳಸಿ ಅನ್ನೋದು.
ಬೆಳ್ಳುಳ್ಳಿನಲ್ಲಿ ಆ್ಯಂಟಿ ವೈರಲ್ ಗುಣ ಅನ್ನೋದಿರುತ್ತೆ. ಈ ವೈರಸ್ನೆಲ್ಲ ನಾಶ ಮಾಡೋದಕ್ಕೆ ಇದು ತುಂಬಾ ಸಹಾಯಕ ಆಗುತ್ತೆ. ಬ್ಯಾಕ್ಟೀರಿಯಾಗಳಿಂದ ಅಲರ್ಜಿ ಆಗಿರೋದನ್ನು ತುಂಬ ಚೆನ್ನಾಗಿ ಇದು ತಡೆಗಟ್ಟುತ್ತೆ. ಈ ಒಂದು ರಸವನ್ನು ನಿಮ್ಗೆ ಎಲ್ಲಿ ಹುಳುಕಡ್ಡಿ ಅಥವಾ ಕಚ್ಚಿ ವೈಟ್ ಪ್ಯಾಚಸ್ಸು ಬಿಳಿ ಮಚ್ಚೆಗಳ ಥರ ಎಲ್ಲ ಆಗಿರುತ್ತಲ್ವ, ಆ ಜಾಗದಲ್ಲಿ ಇದನ್ನು ಒಂದು ಮೂರು ದಿನಗಳ ಕಾಲ ಈ ರಸವನ್ನು ಸಿದ್ಧ ಮಾಡ್ಕೊಂಡು ಹಚ್ಚಿ ತಟ್ಟ ಅಂತೇಳಿ ಈ ಎಲ್ಲ ಸಮಸ್ಯೆಗಳು ಕೂಡ ಮಾಯ ಆಗಿಬಿಡುತ್ತೆ. ಮುಂದಿನ ಟಿಪ್ಪನ್ನು ಪಟ ಪಟ ಅಂತೇಳಿ ನೋಡೋಣ ಬನ್ನಿ. ಯಾರಿಗೆಲ್ಲ ವಿಪರೀತ ಶೀತ, ಕೆಮ್ಮು, ಕಫದ ಸಮಸ್ಯೆ ಇದೆ, ಪದೇ ಪದೇ ಹುಷಾರು ತಪ್ತಾ ಇದ್ದಾರೆ, ಅವ್ರಿಗೆ ಖಂಡಿತ ತಪ್ಪದೆ ಈ ವಿಡಿಯೋನ ಶೇರನ್ನು ಮಾಡಿ. ಹಾಗೆ ನೀವು ಕೂಡ ಈ ಸಮಸ್ಯೆ ಇದ್ದರೆ ಖಂಡಿತ ನೀವು ಕೂಡ ಬಳಸಲೇಬೇಕು. ನೋಡಿ, ಶುಂಠಿಯನ್ನು ತೊಗೊಂಡಿದ್ದೀನಿ. ಎರಡು ಇಂಚು ಆಗೋಷ್ಟು ಶುಂಠಿನ ತೊಗೊಂಡು ಕ್ಲೀನಾಗಿ ತೊಳೆದು ಸಿಪ್ಪೆನ ತೆಗ್ದಿದ್ದೀನಿ. ಇದನ್ನು ಇವಾಗ ಕುಟಾಣಿಗೆ ಹಾಕ್ಕೊಂಡು ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ಶುಂಠಿ ಅಂತೂ ಈ ಶೀತ ಸಂಬಂಧಿತ ಸಮಸ್ಯೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅಷ್ಟು ಚೆನ್ನಾಗಿ ಫಲಿತಾಂಶ ಅನ್ನೋದನ್ನು ಕೊಡುತ್ತೆ. ನೋಡಿ, ಶುಂಠಿನ ಚೆನ್ನಾಗಿ ತಗೊಂಡು ಜಜ್ಕೊಂಡಿದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಆಸ್ಪತ್ರೆ ಅಂತ ಹೇಳಿ ಓಡೋಗೋದಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾವು ಮಾತ್ರೆಗಳನ್ನ ಪದೇ ಪದೇ ತಗೊಳ್ಳೋದ್ರಿಂದ, ಆ್ಯಂಟಿಬಯೋಟಿಕ್ಸ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅನ್ನೋದು ಹಾಳಾಗುತ್ತೆ. ಅದ್ರ ಬದಲಿಗೆ ಈ ಥರ ಸಿಂಪಲ್ಲಾಗಿ ಮನೆಯಲ್ಲೇ ಟಿಪ್ಸನ್ನು ಮಾಡ್ಕೊಂಡು ನೋಡಿ, ಸಖತ್ ರಿಸಲ್ಟ್ ಬರುತ್ತೆ. ಆದಷ್ಟು ಬೇಗ ಆರಾಮಾಗ್ತೀರಾ, ಹುಷಾರಾಗ್ತೀರಾ, ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ನೋಡಿ, ಶುಂಠಿಯನ್ನು ಜಜ್ಕೊಂಡ್ಮೇಲೆ ನಿಂಬೆಹಣ್ಣನ್ನು ತಗೋಬೇಕಾಗುತ್ತೆ. ನಿಂಬೆಹಣ್ಣನ್ನು ತಗೊಂಡು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣು ಸಾಕಾಗುತ್ತೆ. ಅದ್ರ ರಸವನ್ನು ಹಿಂಡ್ಕೊಂಡಿದ್ದೀನಿ. ಈಗ ಶುಂಠಿನ ಕುಟ್ಕೊಂಡಿದ್ದೀನಲ್ವಾ, ಶುಂಠಿ ರಸ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಎರಡು ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸ ಇದ್ದರೆ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ರಸವನ್ನು ಹಾಕೋಬೇಕಾಗತ್ತೆ. ಇದೆರಡನ್ನು ಹಾಕಿದ್ಮೇಲೆ ಇದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಜೇನುತುಪ್ಪವನ್ನು ಹಾಕೋಬೇಕಾಗತ್ತೆ. ಜೇನುತುಪ್ಪನ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕಾಗತ್ತೆ. ನೋಡಿ, ಒಂದೊಳ್ಳೆ ಹೋಮ್ ಮೇಡ್ ಕಾಕ್ ಸಿರಪ್, ಮನೆಯಲ್ಲೇ ಸಿದ್ಧ ಮಾಡಿರೋಂಥ ಕೆಮ್ಮಿನ ಸಿರಪ್ ಅನ್ನೋದು ರೆಡಿ ಆಗಿಬಿಡ್ತು. ಇದನ್ನು ನೀವು ಬೆಳಗ್ಗೆ, ಸಂಜೆ, ರಾತ್ರಿ ಮೂರು ಟೈಮು ಸೇವಿಸ್ತಾ ಬನ್ನಿ. ಆದಷ್ಟು ಬೇಗ ಅದೆಂಥದ್ದೇ ಕೆಮ್ಮಾಗಿರಲಿ, ಅದೆಷ್ಟೇ ಕಫ ಕಟ್ಟಿರಲಿ, ಎಲ್ಲ ಕೂಡ ತಟ್ಟಂತೇಳಿ ನಿವಾರಣೆ ಆಗಿಬಿಡುತ್ತೆ. ತುಂಬ ದಿನಗಳಿಂದ ಎಲ್ಲ ಮನೆ ಮದ್ದನ್ನು ಟ್ರೈ ಮಾಡಿ ಸಾಕಾಗಿದೆ, ಯಾವುದು ಕೂಡ ಫಲಿತಾಂಶ ಸಿಕ್ಕಿಲ್ಲ ಅನ್ನೋರು ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ರಿಸಲ್ಟ್ ಸಖತ್ತಾಗಿ ಬರುತ್ತೆ. ಬೆಳ್ಳುಳ್ಳಿ ಇದ್ದರೆ ಸಾಕು, ಎಪ್ಪತ್ತರ ನಾಟಿ ಔಷಧಿ ಕೊಡೋಂಥ ಅಜ್ಜ ಹೇಳಿರೋಂಥ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ತುಂಬಾ ಉಪಯೋಗ ಆಗುತ್ತೆ. ಯಾರಿಗೆಲ್ಲ ಉಳ್ಕಲಾಗಿದೆ ಖಂಡಿತ ಈ ಟಿಪ್ಪನ್ನು ಮಾಡಲೇಬೇಕು. ಏನು ಅಂದರೆ ನೋಡಿ, ಮೊದಲನೇದಾಗಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಚೂರೇ ಚೂರು ಈರು ಈರುಳ್ಳಿನ ತೊಗೊಂಡಿದ್ದೀನಿ. ಈ ಚಿಕ್ಕ ಈರುಳ್ಳಿ ಬರುತ್ತಲ್ಲ, ಸಾಂಬಾರು ಈರುಳ್ಳಿ, ಅದಾದರೆ ಒಂದು ಚಿಕ್ಕದೊಂದು ತೊಗೊಳ್ಳಿ.
ದೊಡ್ಡ ಈರುಳ್ಳಿ ಇಲ್ಲಾಂದರೆ ಸ್ವಲ್ಪ ಪ್ರಮಾಣದಲ್ಲಿ, ಇದೆರಡನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಈ ರೀತಿ ಕುಟಾಣಿಗೆ ಹಾಕಿ ಚೆನ್ನಾಗಿ ಜಜ್ಕೋಬೇಕಾಗತ್ತೆ. ಈ ಥರ ಜಜ್ಕೊಂಡಿದ್ದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಿಂದ ನೋಡಿ ರಸವನ್ನು ತೆಗಿಬೇಕಾಗತ್ತೆ. ಈ ಥರ ಕ್ಲೀನಾಗಿ ಹಿಂಡಿ ರಸನ ತೆಗಿಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ರಸ ಬಂದರೆ ಸಾಕು, ನೀರನ್ನೆಲ್ಲ ಹಾಕಕ್ಕೆ ಹೋಗಬೇಡಿ. ಹಾಗೆ ನೋಡಿ ತುಂಬ ಸ್ಟ್ರಾಂಗಾಗಿ ಇರುತ್ತೆ ಇದು. ಇವಾಗ ಹತ್ತಿಯನ್ನು ತೊಗೊಂಡಿದ್ದೀನಿ. ಹತ್ತಿನ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಈ ಥರ ಉಂಡೆಗಳನ್ನು ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಬಾಲಾಗಿ ಮಾಡ್ಕೋಬೇಕಾಗತ್ತೆ. ಸೊ ನೋಡಿಕೊಂಡು ಎರಡರಿಂದ ಮೂರು ನಾಲ್ಕು ನಮ್ಗೆ ಬೇಕಾದ ಪ್ರಮಾಣದಲ್ಲಿ ಇದನ್ನು ಮಾಡ್ಕೊಳ್ಬೋದು. ಈ ಥರ ಮಾಡಿಕೊಂಡು ಈ ಒಂದು ಈರುಳ್ಳಿ ಬೆಳ್ಳುಳ್ಳಿಯ ರಸದ ಜೊತೆಗೆ ಹತ್ತಿಯನ್ನು ಚೆನ್ನಾಗಿ ನೆನೆಸ್ಬೇಕಾಗತ್ತೆ. ಆ ರಸವನ್ನೆಲ್ಲ ಈ ಹತ್ತಿ ಅನ್ನೋದು ಚೆನ್ನಾಗಿ ಎಳ್ಕೊಂಡಿರುತ್ತೆ. ಇವಾಗ ಈ ಒಂದು ರೆಮಿಡಿ ಅನ್ನೋದು ಸಿದ್ಧ ಆಗಿದೆ, ಮನೆಮದ್ದು ಅನ್ನೋದು ಸಿದ್ಧ ಆಗಿದೆ. ಇದನ್ನು ಯಾವ ಥರ ಬಳಸೋದು ಅಂತ ನೋಡೋಣ ಬನ್ನಿ. ಕೆಲವ್ರಿಗೆ ಹುಳ್ಕಲ್ಲಾಗಿರುತ್ತೆ, ಯಪ್ಪ ಎಷ್ಟು ತೋರಿಸಿ ತೋರಿಸಿ ಸಾಕಾಗಿರುತ್ತೆ, ತುಂಬ ಹಲ್ಲಿನ ನೋವಿರುತ್ತೆ. ಅಂಥವ್ರು ಇದನ್ನು ಸಿದ್ಧ ಮಾಡಿಕೊಂಡು ನೋಡಿ ಉಳ್ಕಲ್ಲಾಗಿರುವಂಥ ಜಾಗದಲ್ಲಿ ಈ ಥರ ಆ ಕಾಟನ್ ಬಾಲನ್ನು ಇಟ್ಬಿಟ್ಟು ನೋಡಿ ಹಾಗೇ ಬಿಟ್ಬಿಡಿ, ಆ ರಸ ಎಲ್ಲ ಹೋಗಿ ಆದಷ್ಟು ಬೇಗ ಹುಳುಕು ಹಲ್ಲು ನೋವಿನ ಸಮಸ್ಯೆ ಮಾಯ ಆಗುತ್ತೆ. ಮುಂದಿನ ಟಿಪ್, ಕೆಲವ್ರಿಗೆ ಬಾಯಿ ತುಂಬಾ ದುರ್ನಾತ ಬರ್ತಾ ಇರುತ್ತೆ, ಏನಪ್ಪ ಮಾಡೋದು ಅಂತೇಳಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಒಂದು ವಿಳೆದೆಲೆ ತೊಗೋಬೇಕಾಗುತ್ತೆ, ಕ್ಲೀನಾಗಿ ತೊಳ್ಕೊಂಡು ತೊಟ್ಟನ್ನು ತೆಗೆದು ನಂತರ ನೋಡಿ ಅರ್ಧ ಸ್ಪೂನ್ ಆಗೋಷ್ಟು ಸೋಂಪಿನ ಕಾಳನ್ನು ತೊಗೋಬೇಕಾಗುತ್ತೆ, ಎರಡು ಲವಂಗವನ್ನು ತೊಗೋಬೇಕಾಗುತ್ತೆ, ಒಂದು ಏಲಕ್ಕಿಯನ್ನು ತೊಗೊಂಡು ಸಿಪ್ಪೆನ ತೆಗೆದು ನೋಡಿ ಈ ರೀತಿ ಎಲೆನಲ್ಲಿ ಇಡಬೇಕಾಗುತ್ತೆ. ಸೋಂಪು, ಏಲಕ್ಕಿ ಮತ್ತು ಲವಂಗ ಇಷ್ಟನ್ನು ವೀಳ್ಯದೆಲೆನಲ್ಲಿ ಇಟ್ಕೊಂಡು ಇದನ್ನು ಕ್ಲೀನಾಗಿ ಮಡಚಿ ರಾತ್ರಿ ಊಟ ಆದ ನಂತರ ಪ್ರತಿನಿತ್ಯ ತಾಂಬೂಲದ ರೀತಿಯಲ್ಲಿ ಇದನ್ನು ಜಗಿದು ತಿನ್ನಬೇಕಾಗುತ್ತೆ. ಇದರಿಂದ ಆದಷ್ಟು ಬೇಗ ಬಾಯಿಯ ದುರ್ನಾತದ ಸಮಸ್ಯೆ ಅನ್ನೋದು ತಟ್ಟಂತೇಳಿ ಮಾಯ ಆಗುತ್ತೆ. ಶಾಕ್ ಆಗ್ತೀರಾ, ಅಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಪರೀತ ತಲೆನೋವು, ತಲೆಭಾರ, ತಲೆ ಸ್ನಾನ ಮಾಡಿದಾಗ್ಲಂತೂ ಅಪ್ಪಪ್ಪ ಈ ತಲೆನೋವು ತಡೆಯೋಕ್ಕಾಗಲ್ಲ ಕೆಲವು ಹೆಣ್ಮಕ್ಳಿಗೆ. ಗಂಡು ಮಕ್ಕಳಿಂದ ಹಿಡಿದು ಹೆಣ್ಮಕ್ಳು ಎಲ್ಲರೂ ಕೂಡ ಈ ಮನೆ ಮದ್ದನ್ನು ನೀವು ಖಂಡಿತ ಟ್ರೈ ಮಾಡ್ಬೋದು. ಆದಷ್ಟು ಬೇಗ ತಲೆನೋವು ತಟ್ಟಂತ ಮಾಯ ಆಗುತ್ತೆ. ಚೂರೇ ಚೂರು ಅರಿಶಿನ ಪುಡಿ ತೊಗೊಳ್ಳಿ, ಅದ್ರ ಜೊತೆಗೆ ಚೂರೇ ಚೂರು ಸುಣ್ಣವನ್ನು ತಗೋಬೇಕಾಗತ್ತೆ. ಸುಣ್ಣ ಮತ್ತು ಅರಿಶಿನದ ಪುಡಿ ಎರಡನ್ನೂ ತೊಗೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಪೇಸ್ಟ್ ಥರ ಕಲಿಸ್ಕೋಬೇಕು, ತುಂಬ ತೆಳು ಮಾಡ್ಕೋಬಾರ್ದು. ನೋಡಿ ಈ ಥರ ಗಟ್ಟಿಯಾಗೇ ಇರಬೇಕು. ಇದನ್ನು ತುಂಬ ತಲೆನೋವು ಇರುತ್ತೆ ನೋಡಿ, ಕೆಲವರಿಗೆ ನೀರು ಸೇರಿಕೊಂಡೆಲ್ಲ ತಲೆನೋವು ಬರ್ತಾ ಇರುತ್ತೆ ತಲೆ ಸ್ನಾನ ಮಾಡಿದ್ಮೇಲೆ. ಆ ಥರ ಇರೋರು ಖಂಡಿತ ಶೀತ ಸಂಬಂಧಿತ ತೊಂದರೆಯಿಂದ ತಲೆನೋವು ಬಂದಿದೆ, ಸೈನಸ್ ಆಗಿದೆ ಅಂತನ್ನೋರು ಕೂಡ ಈ ಥರ ನೀವು ಅರಿಶಿನದ ಮತ್ತು ಸುಣ್ಣದ ಒಂದು ಲೇಪನವನ್ನು ಈ ಥರ ಮಾಡಿ ಮಿಕ್ಸ್ ಮಾಡಿಕೊಂಡು ನೀವು ತಲೆ ಮೇಲೆ ಪಟ್ಟಿ ಥರ ಹಾಕಬೇಕಾಗುತ್ತೆ. ಈ ಥರ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಇನ್ನೊಂದು ಲೇಯರು ಪಟ್ಟಿನ ಹಾಕಬೇಕಾಗುತ್ತೆ. ನೋಡಿ ಈ ಥರ ತಲೆ ಮೇಲೆ ಹಚ್ಕೊಳ್ಳೋದ್ರಿಂದ ಆ ಕಡೆ ಈ ಕಡೆ ತಲೆ ಮೇಲ್ಭಾಗದಲ್ಲಿ ನೀರಿನ ಅಂಶ, ಶೀತದ ಅಂಶ ಎಲ್ಲ ಸುಣ್ಣ ಮತ್ತು ಅರಿಶಿನ ಅನ್ನೋದು ಚೆನ್ನಾಗಿ ಎಳೆದು ಬಿಡುತ್ತೆ, ತಲೆನೋವು ಕೂಡ ಮಾಯ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದಿಲ್ಲ. ನಿಮಗೆ ಉರಿತಾ ಇದೆ, ತುಂಬ ಸೆನ್ಸಿಟಿವ್ ಸ್ಕಿನ್ ಅನ್ನೋರು ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಬಟ್ ಆದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನೇ ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ಶೀತ ಸಂಬಂಧಿತ ತೊಂದರೆಯಿಂದ ತಲೆನೋವು ಬಂದಿದ್ದರೆ ನೀವು ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಏನೇನೋ ಪದೇ ಪದೇ ಮಾತ್ರೆಗಳನ್ನ ನುಂಗೋದು, ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು, ಈ ಥರ ಮಾಡ್ಕೋಬೇಡಿ. ಈ ಒಂದು ಹಳೆ ಕಾಲದ ಮನೆ ಮದ್ದನ್ನು ಟ್ರೈ ಮಾಡಿ, ಸಖತ್ತಾಗಿ ರಿಸಲ್ಟ್ ಬರುತ್ತೆ. ತಲೆನೋವು ತಟ್ಟ ಅಂತೇಳಿ ಮಾಯನೇ ಆಗಿಬಿಡುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ವಿಡಿಯೋ ಮಾಹಿತಿಗಳು ಇಷ್ಟ ಆಗಿದ್ದರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.